ನರೇಗಾ ಕೆಲಸದಿಂದ ದೈಹಿಕ ಮಾನಸಿಕ ನೆಮ್ಮದಿ ಸಾಧ್ಯ: ಸುರೇಶ್ ದೇಸಾಯಿ. ಕುಕನೂರು. ಕುಕನೂರು ತಾಲೂಕಿನ ಹಿರೇಬೀಡನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾಲಾ ಸುಧಾರಣಾ ಕಾಮಗಾರಿ ಸ್ಥಳದಲ್ಲಿ ರೋಜಗಾರ ದಿನಾಚರಣೆ ಆಯೋಜನೆ ಮಾಡಲಾಗಿತ್ತು. ಕಾಮಗಾರಿ ಸ್ಥಳದಲ್ಲಿ ನರೇಗಾ ಕುಕನೂರು ತಾಲೂಕಿನ ನರೇಗಾ ತಾಂತ್ರಿಕ ಸಂಯೋಜಕ ಸುರೇಶ್ ದೇಸಾಯಿ ಮಾತನಾಡಿ, ನರೇಗಾ ಯೋಜನೆಯಡಿ ಕನಿಷ್ಠ ದೈಹಿಕ ಶ್ರಮದಿಂದ ಹೆಚ್ಚು ಕೂಲಿ ಪಡೆಯಬಹುದು. ಅಳತೆಗೆ ತಕ್ಕ ಕೂಲಿ ಸಿಗುವ ಯೋಜನೆ. ಮುಂದಿನ ಜನಾಂಗಕ್ಕೆ ಇಂದಿನ ಪೀಳಿಗೆ ಏನಾದರೂ ಕೊಡುಗೆ ಕೊಡಬಹುದಾದರೆ ಅದು ಅಂತರ್ಜಲ. ಅದನ್ನು ನರೇಗಾ ಯೋಜನೆಯಡಿ ಮಾಡುವ ಕಾಮಗಾರಿಯಿಂದ ನೈಸರ್ಗಿಕ ಸಂಪನ್ಮೂಲಗಳನ್ನು ಹೆಚ್ಚಿಸಲು ಸಾಧ್ಯ. ಯುವಕರು ಜಿಮ್ಗೆ ಹೋಗುವ ಬದಲು ಉದ್ಯೋಗ ಖಾತ್ರಿ ಕೆಲಸ ಮಾಡಿದರೆ ಕೂಲಿಯ ಜೊತೆಗೆ ಅಂತರ್ಜಲ ಹೆಚ್ಚಳಕ್ಕೆ ಸಾಕ್ಷಿಯಾಗುತ್ತಾರೆ. ನಂತರ ಐಇಸಿ ಸಂಯೋಜಕ ಲಕ್ಷ್ಮಣ ಕೆರಳ್ಳಿ ಮಾತನಾಡಿ, ನರೇಗಾ ಕೂಲಿಕಾರರು ಪಿಎಂಎಸ್ಬಿವೈ, ಪಿಎಂಜೆಜೆಬಿವೈ, ಎಪಿವೈ, ಪಿಎಂಎಸ್ವೈಎಂವೈ ಯೋಜನೆಯಡಿ ನೋಂದಣಿ ಮಾಡಲು ತಿಳಿಸಿದರು. ಸ್ಥಳದಲ್ಲಿ BFT Devendrappa Murarari Mani, computer operator Yamanurappa Mulimani, waterman Nagaraj, ಕಾಯಕ ಬಂಧುಗಳು, 256 ಕೂಲಿಕಾರರು ಹಾಜರಿದ್ದರು. ವರದಿಗಾರರು Lokesh Benakal, Chanakya express news bureau, Kukanur.